Sumalatha Ambareesh ಅವರು ಕಳೆದ ಬಾರಿ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತರು, ಸ್ವಾಭಿಮಾನಿ ಹೆಣ್ಮಗಳು ಅಂತ ಸೆರಗೊಡ್ಡಿ ಮತಭಿಕ್ಷೆಯನ್ನ ಬೇಡಿದ್ರು. ಅಲ್ಲಿನ mandya ಜನತೆ ಕೂಡ ಅವರಿಗೆ ಆಶೀರ್ವಾದ ಮಾಡಿದ್ರು ಕಳೆದ ಬಾರಿ. ಆದರೆ ಈ ಬಾರಿ ಅಂತಹ ಒಲವಿರಲಿಲ್ಲ. ಸೊ mandya ಸಂಸದೆಯಾಗಿದ್ರು ಕೂಡ ಕ್ಷೇತ್ರದಲ್ಲಿ ಅಭಿವೃದ್ಧಿ ವಿಷಯ ಆಗಿರ್ಬೋದು, ಮತ್ತೊಂದು ವಿಷಯಗಳಾಗಿರ್ಬೋದು ತೊಡಗಿಸ್ಕೊಳ್ಳಿಲ್ಲ ಅನ್ನುವಂಥದ್ದು ಮಾತುಗಳು ಕೂಡ ಒಂದು ಲೋಕಲ್ ಲೀಡರ್ಸ್ನ ಅಲ್ಲಿ ತೆಗೆದು ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ ಅನ್ನೋದು ಅನೇಕ ವಿಚಾರಗಳು. ಅದೆಲ್ಲದರ ಮಧ್ಯೆ ನನ್ನ ಬೆಂಬಲ ಬಿಜೆಪಿಗೆ ಅಂತ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ, ಅಂದ್ರೆ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಘೋಷಣೆ ಮಾಡಿಬಿಡ್ತಾರೆ. ಆಗ ನಾವಿವ್ರನ್ನ ಗೆಲ್ಸಿದ್ವಿ, ಆದ್ರೆ ಇವರು ಈಗ ಬಿಜೆಪಿ ಸೇರ್ಪಡೆಗೊಳ್ತಾ ಇದ್ದಾರೆ. ಸೊ ಹಂಗಿದ್ದಿದ್ರೆ ಕಳೆದ ಬಾರಿನೇ ಬಿಜೆಪಿ ಕ್ಯಾಂಡಿಡೇಟೇ ಹಾಕಿರ್ಲಿಲ್ಲ. ಆ ಸಂದರ್ಭದಲ್ಲಿ ಬಿಜೆಪಿ ಮೂಲಕನೇ ನಿಂತ್ಕೋಬಹುದಾಗಿತ್ತು ಪಕ್ಷದ ಚಿಹ್ನೆ ಮೇಲೆ, ಯಾಕೆ ಸ್ವಾಭಿಮಾನಿ ಹೆಣ್ಮಗಳು ಅಂತ ಹೇಳಿ ನಿಂತ್ಕೊಂಡ್ರು ಅನ್ನುವಂತಹ ಒಂದಷ್ಟು ಅಸಮಾಧಾನ ಕೂಡ ಇತ್ತು. ಆದ್ರೆ ಅದೇನೇ ಇದ್ರೂ ಹಾಲಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಬಿಜೆಪಿ ಸೇರ್ಕೊಂಡಿದ್ದಾರೆ. ಎನ್ ಡಿ ಎ ಮೈತ್ರಿಕೂಟ ಆಗಿದೆ, ಜೆ ಡಿ ಎಸ್ ಅವ್ರ ಜೊತೆಗೆ ಸೇರ್ಕೊಂಡಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರ ವರ್ಚಸ್ಸು ಹಳೆ ಮೈಸೂರು ಭಾಗ. ಹಾಗಾದ್ರೆ ಕಳೆದ ಚುನಾವಣೆಯಲ್ಲಿ ಆದಂತಹ ಒಂದಷ್ಟು ರಿಸಲ್ಟ್ಸ್ ಏನು, ಯಾವ ರೀತಿಯಾಗಿದೆ, ಅಲ್ಲಿನ ಲೋಕಲ್ ಲೀಡರ್ಸ್ ಪ್ರಭಾವ ಹೇಗಿದೆ, ಅದ್ರ ಬಗ್ಗೆ ಒಂಚೂರು ಕಣ್ಣಾಯಿಸ್ಕೊಂಡು ಬರೋಣ. ನೋಡಿ, mandya ಕ್ಷೇತ್ರದ ಪರಿಚಯ ಅಂತ ಬಂದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆ ವಿಷಯಕ್ಕೆ ನಾವು ಬರೋಣ. ಸಕ್ಕರೆ ನಾಡು mandya ಅನ್ಸ್ಕೊಂಡಿರುವಂತಹ ಕ್ಷೇತ್ರ ರಾಜಕೀಯ ಕ್ಷೇತ್ರದಲ್ಲಿ ಒಂದು ರೀತಿ ತನ್ನದೇ ಛಾಪ್ ಮೂಡಿಸಿದೆ. ಅನೇಕ ದೊಡ್ಡ ದೊಡ್ಡ ನಾಯಕರು, Veeranna Veeranagouda, Shankaragouda, S M Krishna, Madegowda, S D Jayaram, K N Nagegowda, ನಟ ಅಂಬರೀಶ್, ಹೀಗೆ ರಾಜಕೀಯ ದಿಗ್ಗಜರುಗಳು ಇದ್ದಂತಹ ಒಂದು ಕ್ಷೇತ್ರ. ಸೊ ಈ ಬಾರಿ ಅಂದ್ರೆ ಕಳೆದ ವಿಧಾನಸಭೆ ಚುನಾವಣೆಯ ರಿಸಲ್ಟ್ ನೋಡೋದಾದ್ರೆ mandyaದಲ್ಲಿ P Ravikumar Congress J D S ಅಭ್ಯರ್ಥಿ ವಿರುದ್ಧ ಎರಡು ಸಾವಿರದ ಹತ್ತೊಂಬತ್ತು ಮತಗಳಿಂದ ಅಂತರದಿಂದ ಗೆಲುವು ಸಾಧಿಸಿದ್ರು. Malavalli Narendra Swamy Congress J D S ಅಭ್ಯರ್ಥಿ ವಿರುದ್ಧ ನಲವತ್ತಾರು ಸಾವಿರದ ಎಂಟುನೂರ ನಲವತ್ಮೂರು ಮತಗಳಿಂದ ಅಂತರದಿಂದ ಗೆಲುವು ಸಾಧಿಸಿದ್ರು. ಇನ್ನು ಮದ್ದೂರು ಕೆ ಎಂ ಉದಯ್ ಅವರು ಕಾಂಗ್ರೆಸ್ ಶಾಸಕರು, ಸೊ ಅವರು ಜೆ ಡಿ ಎಸ್ ಅಭ್ಯರ್ಥಿ ವಿರುದ್ಧ ಇಪ್ಪತ್ನಾಲ್ಕು ಸಾವಿರದ ನೂರ ಹದಿಮೂರು ಮತಗಳಿಂದ ಗೆಲುವು ಸಾಧಿಸಿದ್ರು. ಇನ್ನು ನಾಗಮಂಗಲ ಚಲುವರಾಯಸ್ವಾಮಿ ಕಾಂಗ್ರೆಸ್, ಈ ಹಿಂದೆ ಇವರು ಕೂಡ ಜೆ ಡಿ ಎಸ್ನಲ್ಲಿದ್ದಂತಹ ನಾಯಕ, ಕುಚಿಕು ಗೆಳೆಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ. ಸೊ ಜೆ ಡಿ ಎಸ್ ಅಭ್ಯರ್ಥಿ ವಿರುದ್ಧ ಕೇವಲ ನಾಲ್ಕು ಸಾವಿರದ ನಾನೂರ ಹದಿನಾಲ್ಕು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಇನ್ನು Melukote Darshan Puttannaiah J D S ಅಭ್ಯರ್ಥಿ ವಿರುದ್ಧ ಎಂಬತ್ತು ಸಾವಿರದ ಎಂಟುನೂರ ಅರವತ್ತೆರಡು ಮತಗಳಿಂದ ಗೆಲುವನ್ನ ಸಾಧಿಸಿದ್ರು. ರೈತ ಸಂಘದಿಂದ ನಿಂತಿದ್ರು, ಅಂದ್ರೆ ಅವರ ಒಂದು ಬೆಂಬಲ ಕಾಂಗ್ರೆಸ್ಗಿದ್ದೇ ಇತ್ತು. ಯಾಕಂತಂದ್ರೆ ಕಾಂಗ್ರೆಸ್ ಅವ್ರ ಕ್ಯಾಂಡಿಡೇಟ್ ಹಾಕಿರ್ಲಿಲ್ಲ ಮೇಲುಕೋಟೆಯಿಂದ. ಇನ್ನು K R Pete H T Manjunath ಅವರು ಜೆ ಡಿ ಎಸ್ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಇಪ್ಪತ್ತೆರಡು ಸಾವಿರದ ಆರುನೂರ ನಲವತ್ತ ಆರು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು ಕೆ ಆರ್ ಪೇಟೆಯಲ್ಲಿ.
ಟಿ ಮಂಜುನಾಥ್ ಅವರು, ಎಚ್ ಡಿ ಮಂಜುನಾಥ್ ಅವರಿದ್ದಾರೆ. ಸೊ ಸೊ ಈ ರೀತಿಯಾಗಿ ಅಂದ್ರೆ ಜೆ ಡಿ ಎಸ್ನ ಶಾಸಕರವರು. ಇನ್ನು ಶ್ರೀರಂಗಪಟ್ಟಣ ಅಂತ ಬಂದಾಗ ರಮೇಶ್ ಬಂಡಿಸಿದ್ದೇಗೌಡರಿದ್ದಾರೆ, ಕಾಂಗ್ರೆಸ್ನ ಶಾಸಕರವರು. ಜೆ ಡಿ ಎಸ್ ಅಭ್ಯರ್ಥಿ ವಿರುದ್ಧ ಕೇವಲ ಹನ್ನೊಂದು ಸಾವಿರದ ನೂರ ಮೂವತ್ತೇಳು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು ರಮೇಶ್ ಬಂಡಿಸಿದ್ದೇಗೌಡ, ಕಾಂಗ್ರೆಸ್ನ ಎಂ ಎಲ್ ಎ. ಇನ್ನು ಕೆ ಆರ್ ನಗರ, ಕೆ ಆರ್ ನಗರದಲ್ಲಿ ಡಿ ರವಿಶಂಕರ್ ಇದ್ದಾರೆ, ಅವರು ಕೂಡ Congress M L A. J D S ಅಭ್ಯರ್ಥಿ ವಿರುದ್ಧ ಇಪ್ಪತ್ತೈದು ಸಾವಿರದ ಆರುನೂರ ಮೂವತ್ತೊಂಬತ್ತು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ನೋಡಿ, ಕಳೆದ ಬಾರಿ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಏನು ಜೆ ಡಿ ಎಸ್ ಮೈತ್ರಿ ಆಗಿರಲಿಲ್ಲ ಬಿಜೆಪಿ ಜೊತೆಗೆ. ಜೆ ಡಿ ಎಸ್ನ ಭದ್ರಕೋಟೆ ಹಳೆ ಮೈಸೂರು ಭಾಗ, ಅದರಲ್ಲಿ mandya ಕೂಡ ಸೇರ್ಕೊಂಡಿತ್ತು. ಆದ್ರೆ ಈ ಚುನಾವಣೆಯ ರಿಸಲ್ಟ್, ಈ ಎಫೆಕ್ಟ್ ಏನಿದೆ, ಇದು ಒಂದ್ ರೀತಿಯಾಗಿ ಜೆ ಡಿ ಎಸ್ಗೆ ಬರಸಿಡಿಲು ಅಂತ ಹೇಳ್ಬೋದು. ಕೇವಲ ಆಮೇಲೆ ನೀವು ಮತಗಳ ಅಂತರ ನೋಡಬಹುದು, ಬಹಳ ಕಡಿಮೆ ಮತಗಳ ಅಂತರದಿಂದ ಕಾಂಗ್ರೆಸ್ ಶಾಸಕರುಗಳು ಗೆದ್ದಿರೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ಹಾಗಾಗಿ ಇದು ಒಂದ್ ರೀತಿಯಾಗಿ ಮುಂದಿನ ಈ ಬದಲಾವಣೆಗೆ ಇದು ಕೂಡ ಒಂದು ಕಾರಣ ಅಂತನೂ ನಾವು ತೆಗೆದುಕೊಳ್ಬಹುದಾಗತ್ತೆ. ಎಸ್, ಹಾಗಾದ್ರೆ mandya ಜನತೆ ಏನ್ ಹೇಳ್ತಾರೆ, ಅಲ್ಲಿನ ಗ್ರೌಂಡ್ ರಿಯಾಲಿಟಿ ಏನಿದೆ ಅನ್ನೋದ್ರ ಕುರಿತಾಗಿ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಘವೇಂದ್ರ mandya ದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, mandya ಅಂದ್ರೆ ಇಂಡಿಯಾ ಲೆವೆಲ್ಗೆ ಸದ್ದು ಮಾಡಿದಂತಹ ಒಂದು ಕ್ಷೇತ್ರ. ಸೊ ಈ ಬಾರಿ ಕೂಡ ಹೈ ವೋಲ್ಟೇಜ್ ಕದನ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು mandya ಕ್ಷೇತ್ರವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಬಿಟ್ಟಿದ್ದಾರೆ. ಈ ಡಿ ಕೆ ಶಿವಕುಮಾರ್ ಫ್ಯಾಮಿಲಿಗೂ ದೇವೇಗೌಡರು ಅಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರ ಫ್ಯಾಮಿಲಿಗೂ ಒಂದ್ ರೀತಿಯಾಗಿ ಮುಂಚೆಯಿಂದಲೂ ಕೂಡ ಒಂದು ರಾಜಕೀಯ ಮಿತ್ರರೂ ಆಗಿದ್ರು, ಶತ್ರುಗಳೂ ಆಗಿದ್ದಾರೆ. ಈಗ ಹಲವಾರು ಕಾರಣಗಳಿದ್ರೂ ಇರಬಹುದು. ಪ್ರತಿಷ್ಠೆಯಾಗಿ ಇಬ್ಬರು ನಾಯಕರ ನಡುವಿನ ನೇರ ನೇರ ಪೈಪೋಟಿ ಅನ್ನೋ ತರ ತಗೊಂಡಿದ್ದಾರೆ. mandya ಜನತೆ ಜೆ ಡಿ ಎಸ್ ಬಿಜೆಪಿ ಜೊತೆಗೆ ಹೋಗಿರೋದನ್ನು ಒಪ್ಕೊಳ್ತಾರಾ? ಈಗಿನ ಹೈ ವೋಲ್ಟೇಜ್ ವಿಚಾರ ಅನ್ನೋದಾದ್ರೆ ಏನ್ ಹೇಳ್ತೀರಿ ಕ್ಷೇತ್ರದ ಬಗ್ಗೆ ನೋಡೋದಾದ್ರೆ?
ಆ ಎಸ್ ಶಿಲ್ಪ, ನಿಜಕ್ಕೂ ಕೂಡ mandya lok sabha ಅಖಾಡ ದಿನೇ ದಿನೇ ರಂಗೇರುತ್ತೆ. ಅದರಲ್ಲೂ ಕೂಡ ಈಗ ಎಚ್ ಡಿ ಕುಮಾರಸ್ವಾಮಿ ಅವರು ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರೋದು ಈಗ ಈ ಒಂದು ಕ್ಷೇತ್ರವನ್ನ ಮತ್ತಷ್ಟು ಹೈ ವೋಲ್ಟೇಜ್ ಕ್ಷೇತ್ರವನ್ನಾಗಿ ಮಾಡಿರುವಂತದ್ದು. ಯಾಕೆಂದ್ರೆ ಏನು mandya ಕ್ಷೇತ್ರವನ್ನ ಕೈವಶ ಮಾಡ್ಕೊಳ್ಳಿಕ್ಕೆ ಒಂದು ಕಡೆ ಡಿ ಕೆ she ಹಾಗೂ ಚಲುವರಾಯಸ್ವಾಮಿ ಅವರು ಪ್ರಯತ್ನ ಪಡ್ತಾರೆ, ಮತ್ತೊಂದು ಕಡೆ mandya ಕ್ಷೇತ್ರವನ್ನು ಉಳಿಸ್ಕೊಳ್ಳಿಕ್ಕೆ ಈಗ ಜೆಡಿಎಸ್ ನ ಭದ್ರಕೋಟೆ ಅಂತ ಏನ್ ಅನ್ಸ್ಕೊಂಡಿತ್ತು ಆ ಕ್ಷೇತ್ರವನ್ನು ಉಳಿಸ್ಕೊಳ್ಳಿಕ್ಕೆ ಈಗ ಕುಮಾರಸ್ವಾಮಿ ಅವರು ಖುದ್ದು ಅಖಾಡಕ್ಕಿಳಿದು mandya ಕ್ಷೇತ್ರದಿಂದ ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಈಗ ಈ ಒಂದು ಕ್ಷೇತ್ರ ಈಗ ಇಡೀ ಇಂಡಿಯಾ ಮತ್ತೆ ನೋಡುವಂತ ಕೆಲಸವನ್ನ ಮಾಡ್ತಾ ಇದೆ. ಯಾಕೆಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯನ್ನು ನೋಡಿದರೆ ಆ ಒಂದು ಚುನಾವಣೆಯಲ್ಲೂ ಕೂಡ ಸಂಸದೆ ಸುಮಲತಾ ಅವರು ಆಗಿನ ಸಿಎಂ ಆಗಿದಂತ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಪಕ್ಷೇತರವಾಗಿ ಕಣಕ್ಕಿಳಿದು ಸ್ಪರ್ಧೆಯನ್ನ ಹೊಡ್ಡಿದ್ರು. ಈ ಸಂದರ್ಭದಲ್ಲಿ ಆ mandya ಕ್ಷೇತ್ರ ಕೂಡ ಸಾಕಷ್ಟು ಒಂದು ರೀತಿಯಾಗಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿತ್ತು. ಜೊತೆಗೆ ಫಲಿತಾಂಶವೂ ಕೂಡ ಅಷ್ಟೇ ರೀತಿಯಾಗಿ ಇಡೀ ಇಂಡಿಯಾವೇ ಕೂಡ ತಿರುಗಿ ನೋಡುವ ರೀತಿಯಾಗಿ ಪಕ್ಷೇತರ ಸಂಸದೆಯಾಗಿ ಸುಮಲತಾ ಅವರು ಗೆದ್ದು ಬಿಗಿದ್ರು. ಈ ನಿಟ್ಟಿನಲ್ಲಿ ಕೂಡ ಈ ಬಾರಿ ಕೂಡ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ, ಲೋಕಸಭಾ ಚುನಾವಣೆ ಏನಿದೆ, ಈ ಚುನಾವಣೆ ಕೂಡ ಸಾಕಷ್ಟು ಈಗ ಕುತೂಹಲನ ಕೆರಳಿಸ್ತಾ ಇದೆ. ಯಾಕೆಂದ್ರೆ ಈ ಚುನಾವಣೆಯಲ್ಲಿ ಈಗ ಏನು ಶತಾಯಗತಾಯ ತನ್ನ ಕ್ಷೇತ್ರವನ್ನು ಉಳಿಸ್ಕೊಳ್ಳಿಕ್ಕೆ ಖುದ್ದು ಕುಮಾರಸ್ವಾಮಿ ಅವರು ಈಗ mandya ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತದ್ದು ಈಗ ಸಾಕಷ್ಟು ಹೈ ವೋಲ್ಟೇಜ್ ಕ್ಷೇತ್ರವನ್ನಾಗಿ ಮಾಡೋದಲ್ಲದೆ ಈಗ ಇನ್ನಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ. ಯಾಕೆಂದ್ರೆ ಇಲ್ಲಿ ಕುಮಾರಸ್ವಾಮಿ ಅವರು ಈಗ ಕಣಕ್ಕಿಳಿದಿರುವುದು ಯಾಕೆಂದ್ರೆ ತನ್ನ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕಾಗಿ ಈಗ ಕುಮಾರಸ್ವಾಮಿ ಅವರು mandya ಕ್ಷೇತ್ರದಿಂದ ಕಣಕ್ಕಿಳಿದಿದ್ದಾರೆ. ಏನು ಆ ಚನ್ನಪಟ್ಟಣ ಕ್ಷೇತ್ರದ ಶಾಸಕರಾಗಿರುವಂತಹ ಕುಮಾರಸ್ವಾಮಿ ಈ ಬಾರಿ ಆ, ಪುಟ್ಟರಾಜು ಅವರಿಗೆ ಟಿಕೆಟ್ ಕೊಡ್ಲಾಗ್ತಿತ್ತು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿದ್ದ ನಡುವೆ ಕೂಡ ಅಂತಿಮವಾಗಿ ಅವರೇ ಕೂಡ ಈ ಒಂದು mandya ಕ್ಷೇತ್ರದಿಂದ ಕಣಕ್ಕಿಳಿದಿರುವಂತದ್ದು ನಿಜಕ್ಕೂ ಕೂಡ ಒಂದು ರೀತಿಯ ಹೈ ವೋಲ್ಟೇಜ್ ಕ್ಷೇತ್ರಕ್ಕೆ ಈ ಒಂದು ಆ ಏನು mandya ಕ್ಷೇತ್ರ ಕಾರಣ ಆಗಿದೆ. ಇದನ್ನು ನೋಡೋದಾದ್ರೆ, ಇದನ್ನು ಹೊರತುಪಡಿಸಿ ನೋಡೋದಾದ್ರೆ ಕೂಡ ಕಾಂಗ್ರೆಸ್ ಕೂಡ ಈ ಹಿಂದೆ ಆ ಆ ಎರಡು ದಶಕಗಳ ಹಿಂದೆ ಈ ಒಂದು ಕ್ಷೇತ್ರವನ್ನ mandya ಕ್ಷೇತ್ರ ಏನಿತ್ತು ಅದು ಕಾಂಗ್ರೆಸ್ನ ವಶದಲ್ಲಿತ್ತು. ಆದ್ರೆ ನಂತರ ನಡೆದಂತ ಎರಡು ಚುನಾವಣೆಗಳು ಕೂಡ ಏನು ಒಂದು ಉಪಚುನಾವಣೆ ಇರ್ಬೋದು, ಒಂದು ಸಾರ್ವತ್ರಿಕ ಚುನಾವಣೆ ಇರ್ಬೋದು, ಆ ಒಂದು ಚುನಾವಣೆಯಲ್ಲಿ ಜೆಡಿಎಸ್ ನ ಅಭ್ಯರ್ಥಿ ಜಯಗಳಿಸುವ ಮೂಲಕ ಜೆಡಿಎಸ್ ನ ಭದ್ರಕೋಟೆ ಅಂತ ನಿರೂಪಿಸಲಾಗಿತ್ತು. ಆದ್ರೆ ಇದೀಗ ಮತ್ತೆ ಈ ಕ್ಷೇತ್ರವನ್ನು ಉಳಿಸ್ಕೊಳ್ಳಿಕ್ಕೆ ಈಗ ಕುಮಾರಸ್ವಾಮಿ ಅವರು ಕೂಡ ಕಣಕ್ಕಿಳಿದಿದ್ದಾರೆ. ಹಾಗಾಗಿನೇ ಕೂಡ ಈ ಒಂದು ಕ್ಷೇತ್ರದಲ್ಲಿ ಈಗ ಮತ್ತೆ ಏನು ಒಕ್ಕಲಿಗರ ಪ್ರಾಬಲ್ಯದ ನಡುವೆ ಕೂಡ ಏನು ಒಂದು ಕಡೆ H D Kumar H D Kumaraswamy ಅವರು ಒಕ್ಕಲಿಗ ಅಂತ ಹೇಳ್ತಿದ್ರು ಕೂಡ ಮತ್ತೊಂದು ಕಡೆ ತಾನು ಕೂಡ ಒಕ್ಕಲಿಗನೇ, ಹಾಗಾಗಿ ನನಗೂ ನನ್ನ ಏನು ಆ ಒಕ್ಕಲಿಗತನಕ್ಕಾಗಿ ಕೂಡ ಕುಮಾರಸ್ವಾಮಿ ಅವರು ಈಗ mandya ಕ್ಷೇತ್ರದಿಂದ ಏನು ಕಣಕ್ಕಿಳಿದಿದ್ದಾರೆ. ಅದೇ ರೀತಿಯಾಗಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಚಲುವರಾಯಸ್ವಾಮಿ ಏನು ಅದೇ ಗಡ್ಡೆಯಲ್ಲಿ ಪಡೆದಂತ ಚಲುವರಾಯಸ್ವಾಮಿ ಅವರೀಗ ಪಣತೊಟ್ಟು ಸತಾಯಗತಾಯ ಈ ಕ್ಷೇತ್ರವನ್ನು ಉಳಿಸ್ಕೊಳ್ಳಿಕ್ಕಾಗಿ ಈಗ ವೆಂಕಟರಮಣೇಗೌಡ ಅಂತ ಹೇಳಿ ಅಲಿಯಾಸ್ ಸ್ಟಾರ್ ಚಂದ್ರು ಅಂತ ಏನು ಉದ್ಯಮಿ ಇದ್ದಾರೆ ಅವರನ್ನ ಕರೆತಂದು ಈಗ ಲೋಕಸಭಾ ಅಭ್ಯರ್ಥಿಯನ್ನಾಗಿ ನಿಲ್ಲಿಸಿ ಈ ಒಂದು ಕ್ಷೇತ್ರವನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ಮುಂದಾಗಿದ್ದಾರೆ. ಈಗ ಎರಡು ಇಬ್ಬರ ನಡುವಿನ ಕದನ ಈಗ ಸಾಕಷ್ಟು ಒಂದು ರೀತಿಯಾಗಿ mandya ಕ್ಷೇತ್ರವನ್ನ ಮತ್ತಷ್ಟು ರೋಚಕತೆಯ ಹಣಾಹಣಿಗೆ ಸಿದ್ಧ ಆಗಿರುವುದು. ಈ ಚುನಾವಣೆಯಲ್ಲಿ ನೋಡೋದಾದ್ರೆ ಏನೀಗ ಒಂದು ಕಡೆ mandya ಜಿಲ್ಲೆಯ ಏಳು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಕಾಂಗ್ರೆಸ್ನ ಶಾಸಕರ ಕಾರಣಕ್ಕಾಗಿನೇ ಕೂಡ ಚಲುವರಾಯಸ್ವಾಮಿ ಅವರು ಈ ಬಾರಿ ಗೆಲುವು ನನ್ನದೇ ಅಂತ ಹೇಳಿ ಬೀಗ್ತಾ ಇದ್ರೆ, ಮತ್ತೊಂದು ಕಡೆ ಏನೀಗ ಕುಮಾರಸ್ವಾಮಿ ಅವರಿಗೆ ಈಗ ಒಂದೇ ಕ್ಷೇತ್ರ ಅಷ್ಟೇ, ಕೆ ಆರ್ ಪೇಟೆ ಕ್ಷೇತ್ರ ಏನಿದೆ ಆ ಒಂದು ಕೆ ಆರ್ ಪೇಟೆ ಕ್ಷೇತ್ರ ಮಾತ್ರ ಜೆಡಿಎಸ್ ನ ಶಾಸಕರಿರುವಂತದ್ದು.
Okay
ಉಳಿದ ಏಳು ಕ್ಷೇತ್ರಗಳಲ್ಲೂ ಕೂಡ ಆ ಏನು ಕಾಂಗ್ರೆಸ್ನ ಶಾಸಕರಿದ್ದಾರೆ. ಈ ಒಂದು ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ವಿರುದ್ಧ ಅಂತ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಅವರ ಪುತ್ರ ಸ್ಪರ್ಧೆ ಮಾಡಿದಾಗ ಎಂಟು ಕ್ಷೇತ್ರಗಳಲ್ಲೂ ಕೂಡ ಜೆಡಿಎಸ್ ನ ಶಾಸಕರಿದ್ರು, ಮೂರು ಸಚಿವರು ಸಚಿವರಿದ್ರು, ಹಾಗೆ ಮೂರು ಜನ ಎಂ ಎಲ್ ಸಿಗಳಿದ್ರು. ಆದ್ರೆ ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲ್ಲವೂ ಕೂಡ ಉಲ್ಟಾ ಆಗಿರುವಂತದ್ದು. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನೋಡೋದಾದ್ರೆ ಈಗ ಏನು mandya ಕೆ ಆರ್ ಪೇಟೆ ಕ್ಷೇತ್ರವನ್ನು ಹೊರತುಪಡಿಸಿದ್ರೆ ಉಳಿದ ಏಳು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಅದರಲ್ಲೂ ಕೂಡ ಮೇಲುಕೋಟೆ ಕ್ಷೇತ್ರದ ಶಾಸಕರಾಗಿರುವ ದರ್ಶನ್ ಪುಟ್ಟಣ್ಣ ಏನಿದ್ರೆ ಇವರು ಕೂಡ ಕಾಂಗ್ರೆಸ್ನ ಬೆಂಬಲದಿಂದ ಗೆದ್ದಿರುವಂತದ್ದು. ಹಾಗಾಗಿ ಏಳು ಕ್ಷೇತ್ರದಲ್ಲಿ ಈಗ ಕಾಂಗ್ರೆಸ್ನ ಶಾಸಕರಿರೋದ್ ಕಾರಣಕ್ಕಾಗಿನೇ ಕೂಡ ಕಾಂಗ್ರೆಸ್ನವರು ಬಹಳ ಆತ್ಮವಿಶ್ವಾಸದಿಂದ ಈ ಬಾರಿ ಗೆಲುವು ನಮ್ಮದಾಗುತ್ತೆ ಅಂತ ಹೇಳಿ ಈಗ ಸ್ಟಾರ್ ಚಂದ್ರು ಅವರನ್ನ ಕಣಕ್ಕಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಒಂದು ಕಡೆ ಕುಮಾರಸ್ವಾಮಿ ಅವರಿಗೆ ಕಾರ್ಯಕರ್ತರ ಬೆಂಬಲ ಸಾಕಷ್ಟಿದೆ. ಹಾಗಾಗಿನೇ ಕೂಡ ಕುಮಾರಸ್ವಾಮಿ ಅವರು ಖುದ್ದು ಆ ಕಣಕ್ಕಿಳಿದು ಈ ಬಾರಿ ಕೂಡ mandya ಕ್ಷೇತ್ರವನ್ನು ಉಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಸಾಕಷ್ಟು ರಣತಂತ್ರವನ್ನ ಎಳೀತಾ ಇರುವಂತದ್ದು.
okay okay Ragh ರಾಘವೇಂದ್ರ ರಾಘವೇಂದ್ರ ಮತ್ತಷ್ಟು ಮತ್ತಷ್ಟು ಮಾಹಿತಿನ ಪಡ್ಕೊಳ್ತೀನಿ ನಾನು ನಿಮ್ಮ ಕಡೆಯಿಂದ.
ಆ ಈಗ ಶಾಸಕರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.